Ladies and gentlemen, put our hands together and welcome Mr. and Mrs. Ashwith and Sara Play. Who gets angry so fast? Konak Vicky Konak Rageta. <laughs> Okay, yes. Stone, paper, scissor. Stone, paper, scissor. <laughs>
काळजांत दवर एक शेर तांदूळ.
ನಮಸ್ಕಾರ ಎಲ್ಲರಿಗೂ, welcome back to my channel Ashyandiaries. So ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನನ್ನ ಎಲ್ಲ ವೀಡಿಯೋಸನ್ನು ನೋಡಿ, ಹಾಗೆ ನನ್ನ ವೀಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಏನಂತ ಆಲ್ರೆಡಿ ಗೊತ್ತಾಗಿರಬೇಕು ತಮ್ನೇಲ್ ನೋಡಿನೇ, ಅದೇ ಅಶ್ವಥ್ ಮದುವೆ ವ್ಲಾಗ್. ಹೌದು, ಸೊ ಅಶ್ವಥ್ ಮದುವೆ ಆದದ್ದು ಚಿಕ್ಕಮಂಗ್ಳೂರಲ್ಲಿ. ನಾನು ಲಾಸ್ಟ್ ವೀಡಿಯೋ ಹಾಕಿದ್ದೆ ರೆಸಾರ್ಟ್ ಬಗ್ಗೆ, ನಾವೆಲ್ಲಿ ಸ್ಟೇ ಆದದ್ದು ಅಂತೆಲ್ಲ ಹೇಳಿ. ಸೊ ಇವತ್ತಿನ ವ್ಲಾಗ್ ಅವನ ಮದುವೆ ಹೇಗಾಯಿತು, ಯಾವ ವೆನ್ಯೂ ಅಲ್ಲಿ ಆಯಿತು, ಏನೆಲ್ಲ ಅರೇಂಜ್ಮೆಂಟ್ಸ್ ಇತ್ತು ಅವ್ರದ್ದು, ಯಾವ ಕಲರ್ ಥೀಮ್ ಇತ್ತು, ಎಲ್ಲದರ ಬಗ್ಗೆ ನಿಮಗೆ ನಾನು ತಿಳಿಸ್ತೇನೆ. ಸೊ ಇವಾಗ ಇಲ್ಲಿ ನಾವು ಫಸ್ಟ್ ಚರ್ಚಿಗೆ ಬಂದಿದ್ದೇವೆ, ಸೇಂಟ್ ಜೋಸೆಫ್ಸ್ ಕ್ಯಾಥೆಡ್ರಲ್ ಚಿಕ್ಕಮಂಗ್ಳೂರಲ್ಲಿಗೆ ಬಂದಿದ್ದೇವೆ. ಯಾಕಂದರೆ ಅವರ ಮದುವೆ ಅಂದರೆ ನಪ್ಷಲ್ಸ್ ಆಗೋದು ಸೇಂಟ್ ಜೋಸೆಫ್ಸ್ ಕ್ಯಾಥೆಡ್ರಲಲ್ಲಿ. ಸೊ ಇಲ್ಲಿ ನಮ್ಮದು ಫಸ್ಟ್ ವೌಸ್, ವೆಡ್ಡಿಂಗ್ ವೌಸ್ ಆಗುತ್ತೆ. ಆಮೇಲೆ ರಿಂಗ್ ಎಕ್ಸ್ಚೇಂಜ್ ಎಲ್ಲ ಇಲ್ಲಿ ಆಗೋದು. ನಾನು ವ್ಲಾಗನ್ನು ಆದಷ್ಟು ಶಾರ್ಟ್ ಇಡಲಿಕ್ಕೆ ಟ್ರೈ ಮಾಡಿದ್ದೀನಿ, ಯಾಕಂದರೆ ತುಂಬ ಕ್ಲಿಪ್ಸ್ ಇತ್ತು ಹಾಕಲಿಕ್ಕೆ. ಬಟ್ ಇವಾಗ ಇಲ್ಲಿ ನೋಡಿ ಅವ್ರದ್ದು ನಪ್ಷಲ್ಸ್ ನಡೀತಾ ಉಂಟು. ಅವರು ವೌಸ್ ಎಕ್ಸ್ಚೇಂಜ್ ಮಾಡಿ ಇವಾಗ ರಿಂಗ್ ಎಕ್ಸ್ಚೇಂಜ್ ಮಾಡ್ತಿದ್ದಾರೆ. ಸೊ ಇದು ನಮ್ಮದು ಮೇನ್ ಪಾರ್ಟ್ ಮದುವೆದು. ಸೊ ಇಲ್ಲಿ ರಿಂಗ್ ಎಕ್ಸ್ಚೇಂಜ್ ಆಗಿ ವೌಸ್ ಎಕ್ಸ್ಚೇಂಜ್ ಆದಮೇಲೆ ಇವರು ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ಪ್ರೊನೌನ್ಸ್ ಮಾಡ್ತಾರೆ. ಆಮೇಲೆ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನೆಕ್ಸ್ಟ್ ನಾವು ರಿಸೆಪ್ಷನ್ ಸೆಲೆಬ್ರೇಷನ್ ಮಾಡೋದು. ಸೊ ಇಲ್ಲಿ ಇವಾಗ ಆಫರಿಂಗ್ಸ್ ಆಗ್ತಾ ಉಂಟು. ಸೊ ಪೂಜೆ ಎಲ್ಲ ಆಯಿತು. ಇವಾಗ ಫಾದರ್ ಅಶ್ವಥ್ ಮತ್ತು ಸಾರನಿಗೆ ಬ್ಲೆಸ್ಸಿಂಗ್ಸ್ ಕೊಡ್ತಿದ್ದಾರೆ. ಅದೆಲ್ಲ ಆದಮೇಲೆ ಲಾಸ್ಟಿಗೆ ಇಲ್ಲಿ ಚರ್ಚಲ್ಲಿ ಅವ್ರದ್ದು ಫೋಟೋ ಸೆಷನ್ ಆಯಿತು. ಅವ್ರದ್ದು ಕಪಲ್ ಫೋಟೋಸ್, ಫ್ಯಾಮಿಲಿ ಫೋಟೋಸ್ ಎಲ್ಲ ಆಯಿತು. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ರಿಜಿಸ್ಟರಲ್ಲಿ ಸೈನ್ ಮಾಡೋಕ್ಕಿದೆ, ಅಂದರೆ ಚರ್ಚ್ ರಿಜಿಸ್ಟರಲ್ಲಿ ಡಾಕ್ಯುಮೆಂಟ್ ಮಾಡೋಕ್ಕಿದೆ, ಇವರ ಮದುವೆ ಈ ಚರ್ಚಲ್ಲಿ ಆಗಿತ್ತು ಅಂತ ಹೇಳಿ. ಸೊ ಹಸ್ಬೆಂಡ್ ವೈಫ್ ಸೈನ್ ಹಾಕ್ತಾರೆ. ಅದ್ರ ಜೊತೆಗೆ ಎರಡು ವಿಟ್ನೆಸಸ್ ಇರ್ತಾರೆ, ಒಂದು ಗ್ರೂಮ್ ಸೈಡಿಂದ, ಇನ್ನೊಂದು ಬ್ರೈಡ್ ಸೈಡಿಂದ. ಸೊ ಅಶ್ವಥ್ ಸೈಡಿಂದ ನನ್ನ ಅಪ್ಪ ಇದ್ದರು, ಹಾಗೆ ಸಾರನ ಸೈಡಿಂದ ಸಾರದು ಅಂಕಲ್ ಇದ್ದರು. ಸೊ ಅವರು ಕೂಡ ಸಾಕ್ಷಿಗಳಾಗಿ ಸೈನ್ ಹಾಕ್ಲಿಕ್ಕಿದೆ ಇಲ್ಲಿ ರಿಜಿಸ್ಟರಲ್ಲಿ. ಸೊ ಹಾಗಾಗಿ ಆ ಪ್ರೊಸೀಜರ್ ಆಗ್ತಾ ಉಂಟು ಇವಾಗ. ಇಲ್ಲಿ ಅವರು ಫ್ಯಾಮಿಲಿ ಫೋಟೋಸ್ ತೆಗಿತಿದ್ದಾರೆ, ಹಾಗೆ ಗ್ರೂಮ್ಸ್ ಮೆನ್ ಹಾಗೆ ಬ್ರೈಡ್ಸ್ ಮೇಡ್ ಜೊತೆಗೆ ಕೂಡ ಫೋಟೋ ತೆಗಿತಿದ್ದಾರೆ. ಆಮೇಲೆ ಅವರ ಕಪಲ್ ಫೋಟೋ ಶೂಟ್ ಕೂಡ ಆಗ್ತಾ ಉಂಟು. ಚರ್ಚಲ್ಲಿ ಕೆಲವು ಫೋಟೋಸ್ ತೆಗೆದ್ರು ಅವರು. ಅಂದರೆ ಜಾಸ್ತಿ ಟೈಮ್ ಇರಲಿಲ್ಲ ಅವರಿಗೆ, ಯಾಕಂದರೆ ಬೇಗನೆ ಚರ್ಚ್ ವೆಕೆಟ್ ಮಾಡಬೇಕಿತ್ತು. ಹಾಗಾಗಿ ಬೇಗನೆ ಕೆಲವು ಫೋಟೋಸ್ ಅವ್ರು ತೆಗೆದ್ರು. ಸೊ ನೆಕ್ಸ್ಟ್ ನಾವು ಇಲ್ಲಿಂದ ಹೋಗೋದು ನಮ್ಮ ವೆಡ್ಡಿಂಗ್ ವೆನ್ಯೂಗೆ. ಸೊ ಬನ್ನಿ ಹೋಗೋಣ. ಸೊ ಇದುವೇ ನಮ್ಮ ಇವತ್ತಿನ ವೆಡ್ಡಿಂಗ್ ವೆನ್ಯೂ. ಅಶ್ವಥ್ ಮತ್ತು ಸಾರಾ ಮದುವೆ ಆಗುವ ವೆನ್ಯೂ. ಇಲ್ಲಿ ತುಂಬಾ ಪ್ರಿಟ್ಟಿಯಾಗಿ ಡೆಕೋರೇಷನ್ಸ್ ಮಾಡಿದ್ದಾರೆ. ಅವರ ಕೆಲವು ಫೋಟೋಸನ್ನು ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಈ ವೆನ್ಯೂ ಹೆಸರು ಬಂದ್ಬಿಟ್ಟು ಸ್ಟ್ರೆಲಿಟ್ಸಿಯಾ ವಿಲಾಸ್ ಅಂತ ಹೇಳಿ. ಸೊ ಈ ರೆಸಾರ್ಟಲ್ಲಿ ಸಾರಾದು ಫ್ಯಾಮಿಲಿ ಎಲ್ಲ ಉಳ್ಕೊಂಡಿದ್ರು. ಸೊ ಇಲ್ಲೇ ಒಂದು ವೆನ್ಯೂ ಇದೆ, ಅಂದರೆ ವೆಡ್ಡಿಂಗ್ ವೆನ್ಯೂ ಥರ. ಸೊ ಅಲ್ಲಿ ಅವರೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದರು. So complete venue setup green, gold ಮತ್ತು ವೈಟಲ್ಲಿ ಮಾಡಿದರು ಅವರು. ಸೊ ಅವರ ಥೀಮ್ ಆ್ಯಕ್ಚುಲಿ ಬಂದುಬಿಟ್ಟು ಶೇಡ್ಸ್ ಆಫ್ ಗ್ರೀನ್ ಇತ್ತು. ಹಾಗಾಗಿ ನಾವೆಲ್ಲರೂ ಶೇಡ್ಸ್ ಆಫ್ ಗ್ರೀನಲ್ಲಿ ಡ್ರೆಸ್ಅಪ್ ಆಗಿದ್ವಿ. ಸೊ ನಮ್ಮ ಡ್ರೆಸ್ಸಸ್ ಅಂದರೆ ಔಟ್ಫಿಟ್ಸ್ ಎಲ್ಲ ಯಾವ ರೀತಿ ಇತ್ತು ಅಂತೇಳಿ ನಿಮಗೆ ಕೆಲವು ಫೋಟೋಸನ್ನು ಮತ್ತು ನಾನು ಶೇರ್ ಮಾಡ್ತೇನೆ. ಸೊ ಇವಾಗ ನೋಡಿ, ಲೈಟ್ಸ್ ಎಲ್ಲ ಆನ್ ಆಗುವಾಗ ಎಷ್ಟೊಂದು ಬ್ಯೂಟಿಫುಲ್ಲಾಗಿ ಕಾಣ್ತಾ ಉಂಟು. ನೈಟ್ ವ್ಯೂ ಅಂತೂ ಸೂಪರ್ವಾಗಿತ್ತು. ಸೊ ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿತ್ತು ನೋಡಿ. ಅಷ್ಟೇ ಅಲ್ಲಿ ಚಳಿ ಇತ್ತು, ಅಯ್ಯೋ ಚಳಿಯಲ್ಲಿ ನಿಲ್ಲಿಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಚಳಿ ಇತ್ತು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ವೆಡ್ಡಿಂಗ್ MC ಬಂದುಬಿಟ್ಟು VJ Dixon ಅಂತ ಹೇಳಿ, ತುಂಬ ಜನರಿಗೆ ಇವರ ಪರಿಚಯ ಇದೆ. ಮಂಗಳೂರಲ್ಲಿ ತುಂಬಾ ಫೇಮಸ್ MC ಇವರು. ಸೊ ಇವರು ಇವತ್ತಿನ ವೆಡ್ಡಿಂಗಿಗೆ MC ಆಗಿದ್ದರು. ಸೊ ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಹೇಗೆ ಆಗುತ್ತೆ, ಎಂಟ್ರೀಸ್ ಎಲ್ಲ ಹೇಗೆ ಆಗುತ್ತೆ ಬನ್ನಿ ನೋಡೋಣ.
So we're gonna welcome the groom family first now. तर मोगाचेनो घट्ट दोन ताळयेंच्या आवाजात आणि संगीताच्या नादात let's welcome the family of Mendonsa, please.
Ladies and gentlemen, here we have the wonderful and the loving family of Ashwith Mendonsa Chikut Madara Hangasara Sat. Egattu don tali on sawaza me somestan diyangi.
ನಮ್ಮ ಫ್ಯಾಮಿಲಿದು ಗ್ರ್ಯಾಂಡ್ ಎಂಟ್ರಿ ಆಯಿತು. ಇವಾಗ ನೆಕ್ಸ್ಟ್ ಸಾರಾದು ಫ್ಯಾಮಿಲಿ ಎಂಟ್ರಿ.
देखून मोगाचें गट्ट दोन ताळयेंच्या आवाजान let's welcome bride family. एक नोटीस तुम्ही तांच्या एंट्रीर पळयले जाल्यार सेम आमच्या ग्रूम फॅमिली बरीत तांचे लागीं दोडतो हांसो आसा and that cheerful and that smiling energy will enlarges the entire celebration mode. So warm welcome to all the brides. Page boy flower girls तयार जावचे थंयसर. So now we're gonna welcome the beloved brother and cousin team, please. Here we go.
ನಮ್ಮ ಈನು ಇವತ್ತು ಫಸ್ಟ್ ಟೈಮ್ ಫ್ಲವರ್ ಗರ್ಲ್ ಆಗಿದ್ಲು. ಸೊ ಅವಳ ಎಂಟ್ರಿ ಆಗ್ತಾ ಉಂಟು ಅವಳ ಪೇಜ್ ಬಾಯ್ ಜೊತೆಗೆ.
Now, are we all ready to welcome the newly married couple? Yes, very simple. You need to wave the props and keep dancing. And let's welcome, ladies and gentlemen, put our hands together and welcome Mr. and Mrs. Ashwith and Sara, please.
So cousins team ಹಾಗೆ ಬ್ರೈಡ್ಸ್ ಮೇಡ್ ಗ್ರೂಮ್ಸ್ ಮೆನ್ ಇದು ಎಂಟ್ರಿ ಆಯಿತು. ಇವಾಗ ನಮ್ಮ ಅಶ್ವಥ್ ಮತ್ತು ಸಾರಾದು ಎಂಟ್ರಿ. ನೋಡಿದ್ರಲ್ವಾ ಅಶ್ವಥ್ ಮತ್ತು ಸಾರದು ಎಂಟ್ರಿ ಎಷ್ಟೊಂದು ಗ್ರ್ಯಾಂಡ್ ಆಯ್ತಂತ ಹೇಳಿ. ಸೊ ನಮ್ಮ ಕೈಯಲ್ಲಿ ಕೆಲವು ಪ್ರಾಪ್ಸ್ ಇತ್ತು, ಅದನ್ನು ಇಟ್ಕೊಂಡು ನಾವು ಡಾನ್ಸ್ ಮಾಡ್ತಿದ್ವಿ. ಅದ್ರ ಜೊತೆಗೆ ಒಂದು ಫಂಕಿ ಗಾಗಲ್ಸ್ ಕೂಡ ಇಟ್ಟಿದ್ರು, ಅದನ್ನು ಕೂಡ ಹಾಕಿ ನಾವು ಡಾನ್ಸ್ ಮಾಡಿದ್ವಿ. ಹಾಗೆ ಇಲ್ಲಿ ನೋಡಿ ಈನು ಕೂಡ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ. ಫಸ್ಟ್ ಟೈಮ್ ಅವಳು ಫ್ಲವರ್ ಗರ್ಲ್ ಆಗೋದು. ನನಗಂತೂ ಅವಳನ್ನು ಅಷ್ಟೊಂದು ಎಂಜಾಯ್ ಮಾಡ್ತಾ ನೋಡಿ ತುಂಬಾ ಖುಷಿ ಆಯಿತು.
You know, काजारा दीस कोण पयले हातान सुरी काडून घेता एकल्यान मुळांकय ताच्या उपरांत कंप्लीट किचन रेस्पॉन्सिबिलिटी तांचे जावन आसता. कोण काडून घेता? Okay, Ashwit is all set. सांगच्या पहिले तर रेडी आसा तो. Okay, anyway, now it's the time to celebrate this moment by cutting the slice of heaven, that is cake. Cake कातरूंच्या मुखान संभ्रम आमी दोडतो करतले. 5, 4, 3, 2, 1.
So cake cutting ಆದಮೇಲೆ ನೆಕ್ಸ್ಟ್ ಇಲ್ಲಿ ಪಾಪಿಂಗ್ ಆಫ್ the champagne ಆಗ್ತಾ ಉಂಟು. ಸೊ ಸಾರದು ತಮ್ಮ ಇದನ್ನು ಮಾಡ್ತಾ ಇದ್ದಾನೆ.
Okay, super. आणि ह्याच संदर्भार केक आणि वायनीचो स्वाद तुमच्या लागीं पावोवच्याक we gonna have.
ಇವಾಗ ಎಲ್ರಿಗೂ ಕೇಕ್ ಮತ್ತು ವೈನನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಸೊ ಇದಾದಮೇಲೆ ನೆಕ್ಸ್ಟ್ ಇರೋದೇ ಟೋಸ್ಟ್ ರೇಸಿಂಗ್. ಸೊ ಇದು ಸಾರದು ಫ್ಯಾಮಿಲಿ ಫ್ರೆಂಡ್ ಕಾರಿನ್ ರಸ್ಕಿನ ಅಂತ ಹೇಳಿ ವೈಟ್ ಹೌಸ್ ಇದು ಓನರ್ ಇವರು. ಸೊ ಇವರು ಟೋಸ್ಟ್ ರೇಸ್ ಮಾಡ್ತಿದ್ದಾರೆ ಅಶ್ವಿತ್ ಮತ್ತು ಸಾರಾಗೋಸ್ಕರ. ಅದಾದಮೇಲೆ ಅಶ್ವಿತ್ ಮತ್ತು ಸಾರದು ಟೋಸ್ಟ್ ರಿಪ್ಲೈ ಕೂಡ ಇರುತ್ತೆ.
In Chikmagalur to celebrate the union of two extraordinary people, Sara and Ashwit. The serenity and beauty of this place mirror the calm and the deep love this beautiful couple share. Marriage, you often have heard, it's an institution where the bachelors want to get in and the married ones are desperate to get out. Well, they also say marriage is a workshop where the man works, husband works, and the wife shops. Just remember this little advice: happy wife, happy life.
I would like to thank God for this wonderful day and for bringing us all together from different parts of the world to celebrate our special day. To our wonderful, wonderful parents, thank you for everything. Mom and Dad, you've shown me the true meaning of love and support.
So speaking of my family, I want to take a moment to remember my grandparents. Though I don't have my mama, grandpa and nana here with me today, I'm sure they are smiling proudly at me from heaven. And
So toast reply ಎಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಗೇಮ್ ಇತ್ತು ಅವರಿಗೆ, ಅದುವೇ ಶೂ ಗೇಮ್ ಅಂತ ಹೇಳಿ. ಅಂದರೆ ಹೋಸ್ಟ್ ಕೆಲವು ಕ್ವೆಶನ್ಸ್ ಕೇಳ್ತಾರೆ. ಸೊ ಆನ್ಸರ್ ಅಶ್ವಿತಾ ಸಾರಾನ ಅಂತ ಅವರು ಅವರ ಶೂ ಎತ್ತಿ ಹೇಳಬೇಕು. ಸೊ ನೀವು ಗೇಮ್ ನೋಡುವಾಗ ನಿಮಗೆ ಅದು ಗೊತ್ತಾಗುತ್ತೆ ಯಾವ ಟೈಪ್ ಇದೆ ಅಂತ ಹೇಳಿ.
One. दोगांपैकी, amongst both of you, who said I love you so much first? Wow. Come on, खंय आसा ताळयो आवाज? Okay, fantastic. Okay, question number 2. Amongst both of you, who is more romantic? Most romantic कोण? Okay, Sara, your answer. Wow, Ashwit is more romantic. ताळयो आवाज या सगळा मेळून. Who gets angry so fast? कोणाक विकी कोणाक राग येता? <laughs> Okay, yes. Okay, now this is very important. <laughs> This is very important. Who says I am sorry first? <laughs> Okay, Ashwit's duty and responsibility. Okay.
So games ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಪಾರ್ಟ್ ಏನಂದರೆ ಡಾನ್ಸ್ ಪಾರ್ಟ್, ಅಂದರೆ ಫಸ್ಟ್ ವಾಲ್ಸ್. ಸೊ ಫಸ್ಟ್ ವಾಲ್ಗಿಂತ ಮುಂಚೆ ಸಾರಾ ಮತ್ತು ಅವಳ ಅಪ್ಪ ಫಾದರ್ ಡಾಟರ್ ಡಾನ್ಸ್ ಮಾಡಿದ್ರು. ಸೊ ಸಾರಾ ತುಂಬಾ ಎಮೋಷ್ನಲ್ ಆದರು ಈ ಟೈಮಲ್ಲಿ, ತುಂಬ ಅಳು ಕೂಡ ಬಂತು ಅವರಿಗೆ. ಅದಾದಮೇಲೆ ಅವರು ಅವರ ಅಮ್ಮ ಕೂಡ ಡಾನ್ಸ್ ಮಾಡಿದ್ರು ಜೊತೆಗೆ. ಸೊ ಈ ಫಾದರ್ ಡಾಟರ್ ಡಾನ್ಸ್ ಯಾವಾಗಲೂ ಬ್ರೈಡ್ಸಿಗೆ ತುಂಬ ಸ್ಪೆಷಲ್, ಯಾಕಂದರೆ ಹೆಣ್ಮಕ್ಳಿಗೆ ಯಾವಾಗಲೂ ತಂದೆ ಅಂದರೆ ತುಂಬ ಪ್ರೀತಿ ಅಲ್ವಾ. So it's very emotional and very touching moment. So ತುಂಬಾ ಎಮೋಷ್ನಲ್ ಆದರು ಸಾರಾ. ಫಾದರ್ ಡಾಟರ್ ಡಾನ್ಸ್ ಆಯಿತು, ತುಂಬಾ ಎಮೋಷ್ನಲ್ ಆಗಿತ್ತು. ಇವಾಗ ನೆಕ್ಸ್ಟ್ ಅಶ್ವಿತ್ ಮತ್ತು ಸಾರಾದು ಫಸ್ಟ್ ವಾಲ್ಸ್. ಸೊ ಸ್ವಲ್ಪ ಮೂಡ್ ಚೇಂಜ್ ಆಗುತ್ತೆ, ಸ್ವಲ್ಪ ರೊಮ್ಯಾಂಟಿಕ್ ಆಗುತ್ತೆ.
First waltz ಆದಮೇಲೆ ಗ್ರ್ಯಾಂಡ್ ಮಾರ್ಚ್ ಇತ್ತು. ಅಂದರೆ ಎಲ್ಲ ಕಪಲ್ಸ್ ಒಂದು ದೊಡ್ಡ ಗ್ರ್ಯಾಂಡ್ ಮಾರ್ಚ್ ಮಾಡ್ತಾರೆ ಅರೌಂಡ್ the ground. ಅದಾದಮೇಲೆ ಲೈನ್ ಡ್ಯಾನ್ಸ್ ಕೂಡ ಇತ್ತು. ಸೊ ಎಲ್ಲನೂ ಹಾಕೋಕ್ಕೆ ಹೋಗಲಿಲ್ಲ, ಯಾಕಂದರೆ ವ್ಲಾಗ್ ಅಂತೂ ತುಂಬಾ ಉದ್ದ ಆಗಿಬಿಡುತ್ತೆ ಆಮೇಲೆ. ಹಾಗೆ ಕೆಲವು ಸಾಂಗ್ಸ್ ಇದೆಲ್ಲ ಕಾಪಿರೈಟ್ಸ್ ಇದೆ. ಸೊ ಹಾಗಾಗಿ ಈ ಸಾಂಗ್ಸ್ ಎಲ್ಲ ಪ್ಲೇ ಮಾಡೋಕ್ಕಾಗಲ್ಲ. ಸೊ ಇವಾಗ ಸೆಕೆಂಡ್ ವಾಲ್ಟ್ಸ್ ಆಗ್ತಾಯಿದೆ. ಎಲ್ಲರೂ ಅವರವರ ಪಾರ್ಟ್ನರ್ ಜೊತೆಗೆ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಇಲ್ಲಿ.
Ashvija Mendonsa ದಯಕನ್ ವೇದಿ ವयर येवचें आनी होकलेक हात दिवन सड्याक उठोवचें.
So first part of the wedding ಆಯಿತು. ಇವಾಗ second part of the wedding, ಅದುವೇ ಬ್ರೈಡನ್ನು ಸಾರಿಯಲ್ಲಿ ಡ್ರೆಸ್ಅಪ್ ಮಾಡೋದು. ನಮ್ಮ ಟ್ರೆಡಿಷ್ನಲ್ ಸಾಡೋ ಅಂತ ಹೇಳ್ತೀವಿ, ಬನಾರಸಿ ಸಾಡಿ, ಅದು ರೆಡ್ ಕಲರ್ ಇದು. ಸೊ ಅದರಲ್ಲಿ ಅವಳನ್ನು ಡ್ರೆಸ್ಅಪ್ ಮಾಡೋಕ್ಕಿದೆ. ಸೊ ಇಲ್ಲಿ ಗ್ರೂಮ್ ಅಂದರೆ ಹುಡುಗನ ಅಕ್ಕ ಅಥವಾ ತಂಗಿ ಇದ್ದರೆ ಸೊ ಅವರು ಬ್ರೈಡನ್ನು ಎಸ್ಕಾಟ್ ಮಾಡ್ತಾರೆ. ಸೊ ಇವತ್ತು ನನಗೆ ಆಪರ್ಚುನಿಟಿ ಸಿಕ್ತು ಬ್ರೈಡನ್ನು ಎಸ್ಕಾಟ್ ಮಾಡೋಕ್ಕೆ. ನಾವು ಸಾರನನ್ನು ಸಾರಿಯಲ್ಲಿ ಡ್ರೆಸ್ಅಪ್ ಮಾಡಲಿಕ್ಕೆ ಹೋದಾಗ ಇಲ್ಲಿ ಎಲ್ಲ ಹುಡುಗರು ಯಾರೆಲ್ಲ ಕೋಟ್ ಹಾಕಿದ್ದಾರೆ ನೋಡಿ, ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಯಾರೆಲ್ಲ ಇದ್ದಾರೆ. ಸೊ ಅವರೆಲ್ಲರೂ ಒಂದು ಜೊತೆಗೆ ಸೇರಿ ಅಶ್ವಿತ್ ಜೊತೆಗೆ ಒಂದು ಗ್ರೂಪ್ ಫೋಟೋ ತೆಗೆದ್ರು. ಸೊ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಗ್ರೇ, ಕ್ರೀಮ್ ಕಲರ್ ಇಲ್ಲ ಗ್ರೀನ್ ಕಲರ್ ಆ ಥರದ್ದು ಕೋಟೆಲ್ಲ ಹಾಕಿದ್ದಾರೆ. ಸೊ ಎಲ್ಲರಿಗೂ ಹೇಳಿದರು, ಅಂದರೆ ಫ್ಯಾಮಿಲಿಯಲ್ಲಿ ಎಲ್ಲರೂ ಫಾಲೋ ಮಾಡಿದರು ಅದನ್ನು, ಥೀಮನ್ನು. ಆಮೇಲೆ ಇಲ್ಲಿ ನಮ್ಮ ಏನು ನೋಡಿ ಸಖತ್ ಎಂಜಾಯ್ ಮಾಡ್ತಿದ್ದಾಳೆ, ತುಂಬ ಡಾನ್ಸ್ ಕೂಡ ಮಾಡಿದ್ಲು ಅವಳು. ಅವಳಿಗೊಂದು ಡಾನ್ಸ್ ಪಾರ್ಟ್ನರ್ ಕೂಡ ಸಿಕ್ಕಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಬರೋದು ನಮ್ಮ ಬ್ರೈಡ್ ಇದು ರೀ ಎಂಟ್ರಿ. ಸೊ ಬನ್ನಿ ನೋಡುವ ಸಾರ ಹೇಗೆ ಕಾಣ್ತಿದ್ದಾಳೆ ಸಾರಿಯಲ್ಲಿ ಅಂತ. ಸೊ ನೆಕ್ಸ್ಟ್ ಪಾರ್ಟ್ ತುಂಬ ಟ್ರೆಡಿಷ್ನಲ್ ಸೆರೆಮನೀಸ್ ಎಲ್ಲ ಆಗುತ್ತೆ. ಸೊ ನಾನೆಲ್ಲನೂ ತೋರ್ಸೋಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಉದ್ದ ಇದೆ ಅದು ಕೂಡ, ಅಂದರೆ ಸುಮಾರಿದೆ ಟ್ರೆಡಿಷ್ನಲ್ ಸೆರೆಮನೀಸು. ಸೊ ಎಲ್ಲನೂ ವ್ಲಾಗಲ್ಲಿ ಹಾಕೋಕ್ಕಾಗಲ್ಲ. ಸೊ ಇಲ್ಲಿ ಇವಾಗ ಕರಿಮಣಿನ ಕಟ್ತಿದ್ದಾನೆ ಅಶ್ವಿತ್.
कोणे पयलें, कोणे सेकंड, फुलांचो झेलो एक्सचेंज करचे. Very simple. Stone paper scissor येता हा ते करचे तुम्ही. Let's go, come on.
Here we go. Stone, paper, scissor. Stone, paper, scissor. Stone, paper, scissor. <laughs> Okay. It's the time for the official kiss. Okay. So over to both of you. Come on.
So ಎಲ್ಲ ಸೆರೆಮನೀಸ್ ಎಲ್ಲ ಆಯಿತು. ಇವಾಗ last part of the traditional ceremony, ಅದುವೇ ಹುಡುಗಿಯನ್ನು ಹುಡುಗನ ಕಡೆಯವರಿಗೆ ಒಪ್ಪಿಸಿಕೊಡೋದು. ಸೊ ಇದು ಒಂದು ಎಮೋಷ್ನಲ್ ಪಾರ್ಟ್. ನಾವು ಹುಡುಗಿರು ಮದುವೆ ಅಂತ ಹೇಳಿ ತುಂಬ ಖುಷಿಯಲ್ಲಿರ್ತೇವೆ, ಬಟ್ ನಾವು ರಿಯಲೈಸ್ ಮಾಡಲ್ಲ, ನಾವು ನಮ್ಮ ಮನೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಸಿಬ್ಲಿಂಗ್ಸ್ ಅಲ್ಲನ್ನೆಲ್ಲ ಬಿಟ್ಟು ನಾವು ಇನ್ನೊಂದು ಹೊಸ ಮನೆಗೆ ಹೋಗಬೇಕು, ಇನ್ನು ಮುಂದೆ ಅದುವೇ ನಮ್ಮ ಮನೆ, ನಮ್ಮ ಫ್ಯಾಮಿಲಿ ಅಂತ ಹೇಳಿ.
काळजांत दवर एक शेर तांदूळ बायेने रावंड काड गो ताळणे, बायेने रावंड काड गो ताळणे.
ಸೊ ಇಲ್ಲಿ ಸಾರನನ್ನು ಎತ್ತಿ ಅಶ್ವಿತಿಗೆ ಕೊಡ್ತಿದ್ದಾರೆ. ತುಂಬಾ ಕ್ಯೂಟ್ ಮೂಮೆಂಟ್ ಇದು. ನನ್ನ ಮದುವೆ ಟೈಮಲ್ಲಿ ಕೂಡ ಇದೇ ಆದದ್ದು. ಸೊ ನನಗೆ ನನ್ನ ಮದುವೆ ಟೈಮಿದ್ದು ನೆನಪು ಬಂತು. ಇನ್ನು ಇವಾಗ ಇಲ್ಲಿ ಫ್ಯಾಮಿಲಿ ಫೋಟೋಗ್ರಾಫ್ಸ್, ಅಂದರೆ ಕಂಪ್ಲೀಟ್ ಎಲ್ಲ ಫ್ಯಾಮಿಲಿ ಮೆಂಬರ್ಸಿದು ಒಂದು ಫೋಟೋಗ್ರಾಫ್ ತೆಗಿಲಿಕ್ಕೆ. ಸೊ ಇಲ್ಲಿ ಇವಾಗ ಸಾರದು ಫ್ಯಾಮಿಲಿದು ಫೋಟೋಗ್ರಾಫ್ಸ್ ತೆಗಿತಿದ್ದಾರೆ. ಇದಾದಮೇಲೆ ನೆಕ್ಸ್ಟ್ ನಮ್ಮ ಫ್ಯಾಮಿಲಿದು, ಅಂದರೆ ಅಶ್ವಿತದ ಅಪ್ಪನ ಸೈಡ್ ಹಾಗೆ ಅಮ್ಮನ ಸೈಡ್ ಇಬ್ಬರು ಫ್ಯಾಮಿಲಿದು ಒಟ್ಟಿಗೆ ಒಂದು ಗ್ರೂಪ್ ಫೋಟೋ ತೆಗೆದ್ವಿ. ಅದಾದ ಮೇಲೆ ನಮ್ಮ ಫ್ಯಾಮಿಲಿ ಅಂದರೆ ಅಶ್ವಿತ್ ಅಪ್ಪನ ಸೈಡ್ ಫ್ಯಾಮಿಲಿದೊಂದು ಸಪ್ರೇಟ್ ಫೋಟೋ ತೆಗೆದ್ವಿ. ಅದರ ಜೊತೆಗೆ ಅವರ ಅಮ್ಮನ ಸೈಡ್ ಅಂದರೆ ಅವರ ಅಮ್ಮನ ಅಣ್ಣ ತಮ್ಮ ಅವರ ಫ್ಯಾಮಿಲಿ ಜೊತೆಗೆಲ್ಲ ಒಂದು ಸಪ್ರೇಟಾಗಿ ಫೋಟೋ ತೆಗೆದ್ವಿ. ಸೊ ಫೈನಲಿ ಅಶ್ವಿತ್ ಮದುವೆಗೆ ಕಾದು ಕಾದು ಮದುವೆ ಕೂಡ ಆಯಿತು. ಎಲ್ಲ ಫಂಕ್ಷನ್ಸು ತುಂಬ ಚೆನ್ನಾಗಾಯಿತು. ನಮ್ಮ ಔಟ್ಫಿಟ್ಸ್ದು ಫೋಟೋಸನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಅಶ್ವಿತಿದ್ದು ರೋಸ್, ಸಾರದು ರೋಸು, ಹಾಗೆ ಮದುವೆ ಔಟ್ಫಿಟ್ಸನ್ನು ಇಲ್ಲಿ ಡಿಸ್ಪ್ಲೇಲಿ ಹಾಕಿದ್ದೇನೆ, ನೀವು ನೋಡ್ಬೋದು. ಸೊ ತುಂಬ ಎಂಜಾಯ್ ಮಾಡಿದ್ವಿ ಮದುವೆನ, ಎಲ್ಲ ಕಸಿನ್ಸ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ. ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಏನೇ ಕ್ವಶನ್ಸ್ ಇದ್ದರೂ ಕಮೆಂಟ್ಸಲ್ಲಿ ತಿಳಿಸಿ. ಅದರ ಜೊತೆಗೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ, ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching and see you in my next vlog. Bye.